ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ಹರಿಹರ ನಗರದ ನಡವಲ್ಪೇಟೆ ಯುವಕರ ಸಂಘ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶೇಷ ಗಣೇಶ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ವರ್ಷ ಒಡಿಶಾ ರಾಜ್ಯದ ಪುರಿ ಜಗನ್ನಾಥನ ಶೈಲಿಯಲ್ಲಿ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ಪುಣ್ಯಕ್ಷೇತ್ರದ ದರ್ಶನ ನೋಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ. ನಿನ್ನೆ ಸಂಜೆ ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದ ಸ್ಪರ್ಧಾಳುಗಳು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.
ನಡುಪೇಟೆ ಯುವಕ ಸಂಘ ಇದು 57ನೇ ವರ್ಷ ನಡೀತಾ ಇರೋದು. ರಂಗೋಲಿ ವರ್ಷ ವರ್ಷ ಮಾಡ್ತೀವಿ. ನಾಳೆ ಗಣಹೋಮ ಇಟ್ಕೊಂಡೆ ಬೆಳಗ್ಗೆ 8 ಗಂಟೆಯಿಂದ. ಮತ್ತೇನು ಹೇಳ್ಬೇಕು? ನಾವು ಮಾಡ್ತೇವೆ, 2-3 ವರ್ಷ ಮಾಡ್ತಾ ಇದ್ದೀವಿ ರಂಗೋಲಿ ಸ್ಪರ್ಧೆ. ಎಷ್ಟು 57ನೇ ವರ್ಷ ನಡೀತಾ ಇದೆ ಗಣೇಶ. ನಾವು ಹುಟ್ಟಿದಾಗಲೇ ಈಗ ನೋಡ್ತಾನೆ ಇದ್ದೀವಿ.
ನಾವು ನಮ್ಮಲ್ಲಿ ಗಣೇಶ ನೋಡಕಂತ ಬಂದಿದ್ವಿ. ಇಲ್ಲಿ ರಂಗೋಲಿ ಕಾಂಪಿಟೇಷನ್ ಅಂತ, ನಮಗೆ ರಂಗೋಲಿ ಹಾಕಕ್ ತುಂಬಾ ಇಷ್ಟ. ಹಾಗಾಗಿ ನಾವು ರಂಗೋಲಿ ಹಾಕಿದ್ದೀವಿ.
ನಾನ್ ನಡುವಲಪೇಟೆ
ಮಾಡಿ.
ಕೂಡ ವಿಜೃಂಭಣೆಯಿಂದ ಆಚರಿಸ್ತೀವಿ. ಪ್ರತಿ ವರ್ಷ ಹೊಸ ನಾವು
ಏಯ್.
ಗಣಪತಿ ಇಡೋದಾಗಿರ್ಬೋದು, ಪ್ರತಿ ವರ್ಷ ಕೂಡ ನಾವು ವಿಜೃಂಭಣೆಯಿಂದನೇ ಆಚರಿಸ್ತಾ ಬಂದಿದ್ದೀವಿ. ಈ ವರ್ಷ ಗೋಕುಲಪೇಟೆಯಲ್ಲಿ ಪುರಿ ಜಗನ್ನಾಥ ಆ ದೇವರ ವಿಶಿಷ್ಟ ವಿಭಿನ್ನ ರೀತಿಯ ಗಣಪತಿಯನ್ನ ಕೂರಿಸಿದೀವಿ. ಅದೇ ರೀತಿ ರಂಗೋಲಿ ಸ್ಪರ್ಧೆ ಕೂಡ ವರ್ಷ ವರ್ಷ ನಡೀತಾ ಇದ್ದೀವಿ. ಪುರಿ ಎಲ್ಲರೂ ಹೋಗಿ ನೋಡ್ಲಿಕ್ಕೆ ಆಗಲ್ಲ ಅಂತ ಸಂಘದವರು ಜಗನ್ನಾಥನನ್ನ ಗಣಪತಿಯ ಜೊತೆಗೆ ನಮ್ಮ ಹರಿಹರ ಇಟ್ಟಿದ್ದಾರೆ. ಸೊ
ಮಾಡ್ಬೇಡ್ರಿ.
ಬೇರೆ ರೀತಿ ವರ್ಷ ವರ್ಷ ಕೂಡ ನಾವು ವಿಭಿನ್ನವಾಗಿ ಆಚರಿಸ್ತೀವಿ. ನಾವು ಪುರಿ ಜಗನ್ನಾಥ ಚಿತ್ರವನ್ನ ಬಿಡಿಸಿದ್ದೀವಿ.